ಮನುಷ್ಯರಾದ ನಾವುಗಳು ಒಬ್ರ ಮೇಲೊಬ್ರು ಸೇಡು ತೀರಿಸ್ಕೊಳ್ಳೋದನ್ನ ಕೇಳಿರ್ತೀವಿ. ಆದ್ರೆ ಕಾರು ಗುದ್ದಿದೆ ಅನ್ನುವಂಥ ಕಾರಣಕ್ಕೆ ನಾಯಿಯೊಂದು ರಿವೆಂಜ್ ತೆಗೆದುಕೊಂಡಿದ್ದು ಹೇಗೆ ಅನ್ನುವಂಥದ್ದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಕಾರೊಂದು ನಾಯಿಗೆ ಡಿಕ್ಕಿ ಹೊಡೆದಿದ್ದು, ಅದರ ಪ್ರತೀಕಾರವಾಗಿ ನಾಯಿ ಮತ್ತೊಂದು ನಾಯಿಯನ್ನ ಜೊತೆಗೆ ಕರೆದುಕೊಂಡು ಬಂದು ಕಾರನ್ನ ಸ್ಕ್ರಾಚ್ ಮಾಡಿರುವಂತಹ ಘಟನೆ ಮಧ್ಯಪ್ರದೇಶದ ಸಾಗರ್ನಲ್ಲಿ ನಡೆದಿದೆ. ಪ್ರಾಣಿಗಳ ಆಶ್ಚರ್ಯಕರವಾಗಿರುವಂತಹ ಈ ಒಂದು ನಡೆ ಇದೀಗ ಜನರ ಗಮನವನ್ನ ಸೆಳೆದಿದೆ. ಸಾಗರ್ನ ತಿರುಪತಿಪುರಂನ ಕಾಲೋನಿಯ ನಿವಾಸಿ ಪ್ರಹ್ಲಾದ್ ಸಿಂಗ್ ಘೋಷಿ ಅವರು ತಮ್ಮ ಕುಟುಂಬದೊಂದಿಗೆ ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ಮದುವೆಗೆ ತೆರಳುತ್ತಾ ಇದ್ದಾಗ ಅವರ ಕಾರು ಆಕಸ್ಮಿಕವಾಗಿ ಅವರ ಮನೆಯಿಂದ ಸುಮಾರೊಂದು ಐನೂರು ಮೀಟರ್ ದೂರದಲ್ಲಿ ಒಂದು ನಾಯಿಗೆ ಡಿಕ್ಕಿಯನ್ನ ಹೊಡೆಯುತ್ತೆ. ನಾಯಿಗೆ ಅಂತ ಗಾಯಗಳೇನು ಕೂಡ ಆಗಿರೋದಿಲ್ಲ. ಬೊಗಳುತ್ತಾ ಕೂಗಾಡ್ತಾ ಹಾಗೆ ಸ್ವಲ್ಪ ದೂರದಲ್ಲಿ ಹೋಗಿ ಅದು ಮರೆಯಾಗುತ್ತೆ. ಆದರೆ ಅದೇ ದಿನ ಮಧ್ಯರಾತ್ರಿ ಸುಮಾರು ಒಂದು ಗಂಟೆ ಹೊತ್ತಿಗೆ ಘೋಷಿ ಅವರು ಮನೆಗೆ ವಾಪಸ್ ಬರ್ತಾರೆ. ಕಾರನ್ನ ಮನೆಯ ಹೊರಗಡೆ ನಿಲ್ಲಿಸಿರ್ತಾರೆ. ನಾಯಿ ಕಾರಿನತ್ತ ಬಂದು ಬೇರೆ ನಾಯಿಯನ್ನ ಕರ್ತ್ಕೊಂಡು ಬಂದು ಸಂಪೂರ್ಣವಾಗಿ ಕಾರನ್ನ ಸ್ಕ್ರಾಚ್ ಮಾಡಿದೆ. ಈ ಒಂದು ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂಥದ್ದು. ಆ ಸ್ಕ್ರಾಚ್ ಆಗಿರುವಂಥದ್ದನ್ನ ಸರಿಪಡಿಸೋದಕ್ಕೆ ಸುಮಾರು ಹದಿನೈದು ಸಾವಿರ ರೂಪಾಯಿಯನ್ನ ಅವರು ಪಾವತಿಸಿದ್ದಾರೆ. ಒಟ್ಟಾರೆಯಾಗಿ ಪ್ರಾಣಿಗಳು ಕೂಡ ದ್ವೇಷವನ್ನ ಕಾರುತ್ತೆ, ರಿವೆಂಜ್ ಅನ್ನ ತೀರಿಸ್ಕೊಳ್ಳುತ್ತೆ ಅನ್ನುವಂಥದ್ದಾದ್ರೆ ಹಾಸ್ಯಾಸ್ಪದ ಅನ್ಸಿದ್ರು ಈ ಒಂದು ವಿಡಿಯೋ ನೋಡಿದಾಗ ಆಶ್ಚರ್ಯ ಆಗುತ್ತೆ. ಈ ಒಂದು ಮಾಹಿತಿಯ ಬಗ್ಗೆ ನಿಮಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.